Hello friends, after delivery ಆದಮೇಲೆ ಎಲ್ಲ ಅಮ್ಮಂದಿರಿಗೂ ಒಂದೇ ಯೋಚನೆ ಆಗಿರುತ್ತೆ. ಅದೇನೆಂದರೆ ಮಕ್ಳುಗಳನ್ನ ಯಾವ ರೀತಿ ದಪ್ಪ ಮಾಡುವಂಥದ್ದು ಅಂತ. ಮತ್ತು ಈ ದಪ್ಪಕ್ಕಿರೋ ಮಕ್ಕಳೆಲ್ಲ ಮಾತ್ರ ಹೆಲ್ದಿಯಾಗಿರ್ತವೆ, ಸಣ್ಣಕ್ಕಿರೋ ಮಕ್ಕಳೆಲ್ಲ ಹೆಲ್ದಿಯಾಗಿಲ್ಲ ಅಂತ ಅಲ್ಲ. ಬಟ್ ಆದರೂ ಏನೋ ಒಂಥರ ಅವ್ರ ಅಮ್ಮಂದಿರಿಗೆ ಮಕ್ಳುಗಳನ್ನ ಗುಂಡು ಗುಂಡಕ್ಕೆ ಕ್ಯೂಟಾಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಸೊ ಈ ಮಕ್ಳುಗಳು ಗುಂಡು ಗುಂಡಕ್ಕೆ ಕ್ಯೂಟಾಗಿ ಹೆಲ್ದಿಯಾಗಿರಬೇಕು ಅಂದರೆ ಮೇಯ್ನಾಗಿ ಬೇಕಾಗಿರೋದು ಅಮ್ಮಂದಿರ್ದು ಬ್ರೆಸ್ಟ್ ಫೀಡ್. ಬ್ರೆಸ್ಟ್ ಫೀಡಿಂದ ಮಾತ್ರ ಮಕ್ಕಳುಗಳು ಹೆಲ್ದಿಯಾಗಿ ದಪ್ಪ ದಪ್ಪಕ್ಕೆ ಬೆಳೆಯೋದಕ್ಕೆ ಸಾಧ್ಯವಾಗುವಂಥದ್ದು. ಸೊ ಅದ್ರ ಬಗ್ಗೆನೇ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾವು ಯಾವ ರೀತಿ ಫುಡ್ನ ತಗೋತೀವಿ ಅದ್ರ ಮೇಲೆ ಮಕ್ಕಳದು ಹೆಲ್ತು ಮತ್ತು ಅವು ಯಾವ ರೀತಿ ಇರ್ತವೆ ಅನ್ನುವಂಥದ್ದು ಡಿಸೈಡ್ ಆಗುವಂಥದ್ದು. ಸೊ ಮೊದಲನೇದಾಗಿ ಫುಡ್ ಬಗ್ಗೆ ನೋಡೋದಾದರೆ, ಈ ಸೊಪ್ಪು ಮತ್ತು ತರಕಾರಿ ಇರುತ್ತಲ್ಲ, ಈ ನಾರಿಂದ ಕೂಡಿರುತ್ತಲ್ಲ, ಆ ತರಕಾರಿ ಮತ್ತು ಸೊಪ್ಪನ್ನ ಜಾಸ್ತಿ ತಿನ್ನಬೇಕಾಗತ್ತೆ. ಅದರಲ್ಲೂ ಚೆನ್ನಾಗಿ ಹಾಲು ಬರಬೇಕು ಅಂತ ನೋಡೋದಾದರೆ ಈ ಸಬ್ಬಕ್ಕಿ ಸೊಪ್ಪು ಬರುತ್ತಲ್ಲ, ಅದನ್ನು ತಿನ್ನಲೇಬೇಕಾಗುತ್ತೆ. ಮತ್ತು ಇನ್ನು ಮಿಕ್ಕಿದ ಬೇರೆ ಥರದ ಸೊಪ್ಪೆಲ್ಲ ಬರುತ್ತಲ್ಲ, ಅದನ್ನು ಎಲ್ಲ ತಿಂದರೆ ಒಳ್ಳೆಯದು. ಮತ್ತು ಇನ್ನು ತರಕಾರಿಲಿ ಕ್ಯಾರೆಟು, ಬೀನ್ಸು, ಬೀಟ್ರೂಟು ಇದನ್ನೆಲ್ಲ ತಿನ್ಬೋದು. ಮತ್ತು ಬೆಂಡೆಕಾಯಿ ಒಂದು ಬಿಟ್ಟು ಆಲ್ಮೋಸ್ಟ್ ಇನ್ನೆಲ್ಲ ತರಕಾರಿಗಳನ್ನು ತಿಂದರೆ ಒಳ್ಳೆ ನ್ಯೂಟ್ರಿಷನ್ ರಿಚ್ ಆಗಿರುತ್ತೆ. ಇನ್ನು ಅದು ಬಿಟ್ಟರೆ ಇನ್ನು ನೆಕ್ಸ್ಟು ಅಮ್ಮಂದಿರು ಚೆನ್ನಾಗಿ ನೀರು ಕುಡಿಬೇಕು. ಬೆಳಗ್ಗೆಯಿಂದ ಸಂಜೆ ತನಕ ಕಮ್ಮಿ ಅಂದ್ರೂ ಮಿನಿಮಮ್ 3ರಿಂದ 4 ಲೀಟ್ರು ನೀರನ್ನ ಕುಡಿಬೇಕು. ಇದರಿಂದ ನಾವು ಕೂಡ ಹೆಲ್ದಿಯಾಗಿರ್ಬೋದು, ಪಾಪುನೂ ಕೂಡ ಹೆಲ್ದಿಯಾಗಿರುತ್ತೆ. ಇನ್ನು ನೆಕ್ಸ್ಟು ಸಾಧ್ಯವಾದಷ್ಟು ಅಂದರೆ ಪಾಪು ಆದಮೇಲೆ ಒಂದು 20 ಡೇಸ್ ಆದಮೇಲೆ 1 ಮಂತ್ ಆದಮೇಲೆ ಬೇಕಿದ್ದರೆ ತೆಳ್ಳಗೆ ಈ ರಾಗಿ ಮುದ್ದೆ ಬರುತ್ತಲ್ಲ ಅದು, ಮತ್ತು ಮೆಂತ್ಯ ಮುದ್ದೆ ಬರುತ್ತಲ್ಲ, ಮೆಂತ್ಯ ಮುದ್ದೆ ಅಂತೂ ಈ ಬಾಣಂತಿರಿಗೆ ಒಂದು ಒಳ್ಳೆ ಫುಡ್ಡು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅದರಲ್ಲಿ ನಮಗೆ ಸೊಂಟಕ್ಕಾಗಿರ್ಬೋದು, ಬೆನ್ನಿಗಾಗಿರ್ಬೋದು, ಅದೇ ಒಂದು ಬೆನ್ನೆಲುಬು ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ಮೆಂತ್ಯ ಮುದ್ದೆ ಅಂತೂ ತುಂಬ ಒಳ್ಳೆಯದು. ಮತ್ತು ಇನ್ನು ರಾಗಿ ಮುದ್ದೆನೂ ತುಂಬ ಗಟ್ಟಿಗೆಲ್ಲ ಮಾಡ್ಕೊಂಡು ತಿನ್ನೋಕೆ ಹೋಗ್ಬಾರ್ದು. ಎರಡೂ ಕೂಡ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ತಿಂದರೆ ಒಳ್ಳೆಯದು ಮುದ್ದೆನ. ಇಲ್ಲ ಅಂತ ಹೇಳಿದ್ರೆ ಈ ರಾಗಿದು ಗಂಜಿ ಬರುತ್ತಲ್ಲ, ಅದನ್ನು ಮಾಡ್ಕೊಂಡು ಕುಡಿದ್ರೂ ಒಳ್ಳೆಯದು. ಇನ್ನು ನೆಕ್ಸ್ಟು ಆಫ್ಟರ್ 20 ಡೇಸ್ 1 ಮಂತ್ ಆದಮೇಲೆ ಹಣ್ಣುಗಳು ತಿಂದರೆ ಒಳ್ಳೆಯದು. ಹಣ್ಣು ಬಂದು ಈ ಆ್ಯಪಲ್ಲು ಮತ್ತು ಬನಾನ, ಏಲಕ್ಕಿ ಬಾಳೆಹಣ್ಣು ಬರುತ್ತಲ್ಲ, ಅದನ್ನು ಒಂದೊಂದು ತಿಂದರೆ ಒಳ್ಳೆಯದು. ಮತ್ತು ಆ್ಯಪಲ್ ಮಾಮೂಲಿಯಾಗಿ ತಿನ್ಬೋದು ಒಂದು 20 ಡೇಸ್ ಆದಮೇಲೆ. ಇನ್ನು ಈ ದಾಳಿಂಬೆ ಬರುತ್ತಲ್ಲ, ದಾಳಿಂಬೆನೂ ಅಷ್ಟೇ, ಏನಾದರೂ ಕೋಲ್ಡ್ ಆಗುತ್ತೆ ನಿಮಗೆ ಅನ್ನೋ ಥರ ಆದರೆ ತಿನ್ನೋದಕ್ಕೆ ಹೋಗಬೇಡಿ. ಇನ್ನು ಕೋಲ್ಡ್ ಆಗೋದಿಲ್ಲ ನಮಗೆ, ಓಕೆ ಪರ್ಫೆಕ್ಟಾಗಿರ್ತೀವಿ ತಿನ್ಬೋದು ಅನ್ನೋ ಥರ ಇದ್ದರೆ ಲೈಟಾಗಿ ಸ್ವಲ್ಪ ಉಪ್ಪು ಖಾರ ಹಾಕೊಂಡು ತಿಂದರೆ ಅದು ಒಳ್ಳೆಯದು. ನಾನು ಹಾಗೆ ಮಾಡ್ತೀನಿ. ನನಗೂ ಕೆಲವೊಂದು ಸರಿ ಕೋಲ್ಡ್ ಆಗುತ್ತೆ. ಸೊ ಹಾಗಾಗಿ ನಾನು ಏನೇ ಒಂದು ಆ್ಯಪಲ್ ತಿಂದರೂ ಕೂಡ, ದಾಳಿಂಬೆ ತಿಂದರೂ ಕೂಡ, ಬೇರೆ ಯಾವುದಾದ್ರೂ ಹಣ್ಣುಗಳು ತಿನ್ನಬೇಕು ಅನ್ಸಿದ್ರು ಕೂಡ ನಾನು ಅದೇ ರೀತಿ ಸ್ವಲ್ಪ ಉಪ್ಪು ಖಾರದ ಪುಡಿ ಮಿಕ್ಸ್ ಮಾಡಿಕೊಂಡು ತಿಂತೀನಿ. ಸೊ ಹಾಗಾಗಿ ಹಂಗೆ ತಿನ್ನೋದ್ರಿಂದ ಯಾವುದೇ ರೀತಿ ಶೀತ ಆಗಲಿ, ನೆಗಡಿ ಆಗಲಿ, ಕೆಮ್ಮಾಗಲಿ, ಗಂಟ್ಲು ನೋವು ಬರೋದಾಗಲಿ ಯಾವುದೂ ಬರಲ್ಲ. ಸೊ ಹಣ್ಣುಗಳನ್ನ ಈ ರೀತಿ ಬೇಕಾದರೆ ತಿನ್ನಿ ನೀವು. ಮತ್ತು ಫ್ರೆಂಡ್ಸ್, ಈ ಡ್ರೈ ಫ್ರೂಟ್ಸು ತಿಂದರೆ ಅದರಲ್ಲಿ ರಿಚ್ ಆಗಿರುತ್ತೆ ನ್ಯೂಟ್ರಿಷನ್ಸು, ಪ್ರೋಟೀನ್ಸ್ ಎಲ್ಲ. ಎಸ್ಪೆಷಲಿ ಬಾದಾಮ್ನ ನೈಟ್ ಟೈಮು ಒಂದು 5ರಿಂದ 6 ಅಥವಾ ನಿಮ್ಗೆ ಎಷ್ಟಿಷ್ಟ ಆಗುತ್ತೋ ಅಷ್ಟನ್ನು ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ತಿನ್ನೋದ್ರಿಂದ ಇದು ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಲು ಕುಡಿತೀವಲ್ಲ ನಾವು, ಹಾಲು ಮತ್ತು ಬೆಣ್ಣೆ, ತುಪ್ಪ ಇದೆಲ್ಲ ಮಿಕ್ಸಲ್ಲಿ ತಿನ್ನಿ, ಇದರಲ್ಲೆಲ್ಲ ಪ್ರೋಟೀನ್ ಇರುತ್ತೆ. ಮತ್ತು ಈಗ ಹಾಸ್ಪಿಟಲಿಂದ ನಾವು ಡಿಸ್ಚಾರ್ಜ್ ಆಗಿ ಬರುವಾಗ ಮಗುಗೆ ಅಂತ ಹೇಳ್ಬಿಟ್ಟು ವಿಟಮಿನ್ D3 ಮತ್ತು ಈ ರೀತಿ ಸಿರಪ್ಗಳನ್ನ ಕೊಟ್ಟಿರ್ತಾರಲ್ಲ, ಇದು ಅಡಿಷನಲ್ಲು. ಇದನ್ನು ಕುಡಿಸೋದ್ರಿಂದನೂ ಕೂಡ ಮಕ್ಳುಗಳು ಚೆನ್ನಾಗಿ ಹೆಲ್ದಿಯಾಗಿರ್ತವೆ. ನಮ್ಮ ಪಾಪುಗೂ ಕೂಡ ಕೊಟ್ಟಿದ್ರು. ಅದು ಬಂದು ಬೆಳಗ್ಗೆ ಮತ್ತು ನೈಟ್ ಟೈಮು 0.6 ml ಎಷ್ಟೋ ಕೊಡಿ ಅಂತ ಹೇಳಿದರು. ಸೊ ಅದನ್ನು ಫಾಲೋ ಮಾಡಿದ್ರು, ಅದು ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ನೀವೇನಾದರೂ ನಾನ್ ವೆಜ್ ತಿನ್ನೋ ಥರ ಇದ್ದರೆ ನಾನ್ ವೆಜ್ ಕೂಡ ತಿಂದರೆ ಒಳ್ಳೆಯದು. ಮತ್ತು ಫ್ರೆಂಡ್ಸ್, ಬೇಕು ಅಂದರೆ ಈ ಗೋಧಿ ಬ್ರೆಡ್ನ ತಿನ್ನಿ, ಈ ಮೈದಾದೆಲ್ಲ ಬರುತ್ತಲ್ಲ ಅದನ್ನೆಲ್ಲ ತಿನ್ನೋದಕ್ಕೆ ಹೋಗ್ಬೇಡಿ. ಮತ್ತು ಈ ಬಿಸ್ಕೆಟು ಅದು ಇದು ಬ್ರೆಡ್ಡು ಆಳುಮುಳು ಅಂತ ಅದೆಲ್ಲ ತಿನ್ನೋದಕ್ಕೆ ಹೋಗ್ಬೇಡಿ. ಇನ್ನು ಮತ್ತೆ ಜಾಸ್ತಿ ಖಾರವಾಗಿರೋ ಊಟಗಳನ್ನ ಮಾಡಬೇಡಿ, ಖಾರ ಆಗಿರೋ ಸಾಂಬಾರುಗಳನ್ನ ಜಾಸ್ತಿ ತಿನ್ನಬೇಡಿ. ಅಂದರೆ ಸ್ಟಾರ್ಟಿಂಗು 1 ಮಂತ್ ಸ್ಟಾರ್ಟಿಂಗಿಂದ ಹಿಡಿದು ಒಂದು 3 ಮಂತ್ಸ್ ತನಕ ಸ್ವಲ್ಪ ಸಪ್ಪೆ ಸಪ್ಪೆಯಾಗಿ ತಿಂದರೆ ಒಳ್ಳೆಯದು. ಇಲ್ಲಾಂದರೆ ಮಕ್ಳಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಇಲ್ಲ ಹೊಟ್ಟೆ ನೋವು ಬಂದ್ಬಿಡುತ್ತೆ, ಇಲ್ಲ ಸ್ವಲ್ಪ ಅದು ಇದು ಆ ರೀತಿ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಪ್ಪೆಯಾಗಿ ತಿಂದರೆ ಒಳ್ಳೆಯದು.
ಪಾಪು ಆದಮೇಲೆ ಚಪಾತಿ ತಿನ್ನೋದು, ರೊಟ್ಟಿ ತಿನ್ನೋದು ಮತ್ತು ನಾನ್ ವೆಜ್ ತಿನ್ನೋದು ಇದನ್ನೆಲ್ಲ ಸ್ಟಾರ್ಟಿಂಗ್ ಡೇಸಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಿ. ಡಾಕ್ಟರ್ಗಳು ಕೂಡ ಇದನ್ನೇ ಸಜೆಸ್ಟ್ ಮಾಡ್ತಾರೆ. ನಮಗೂ ಕೂಡ ಇದೇ ರೀತಿ ಹೇಳಿದರು, ಇದನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿ, ಆಫ್ಟರ್ 1 ಮಂತ್ ಆದಮೇಲೆ ಬೇಕಾದರೆ ಏನು ಬೇಕಾದರೂ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ಹಾಗೆ ನಾವು ಪಾಪುಗೆ ಯಾವ ರೀತಿ ಆಯಿಲ್ ಮಸಾಜ್ ಮಾಡ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀಟಾಗಿ ಆಯಿಲ್ ಮಸಾಜ್ ಮಾಡಬೇಕು. ಮತ್ತು ಸ್ನಾನ ಮಾಡಿಸಾದ್ಮೇಲೂ ಕೂಡ ಅಷ್ಟೇ, ಸ್ನಾನ ಮಾಡಿಸಿದ ತಕ್ಷಣ ರೆಡಿ ಮಾಡಿಕೊಂಡು ಮಕ್ಕಳನ್ನ ಹಂಗೆ ಗಾಳಿಲೆಲ್ಲ ಬಿಡೋಕ್ಕೆ ಹೋಗಬಾರ್ದು. ಸ್ನಾನ ಮಾಡಿಸಿದ ತಕ್ಷಣವೇ ಮಕ್ಕಳನ್ನ ಸ್ವ್ಯಾಡಲ್ ಮಾಡಿಬಿಟ್ಟು ನೀಟಾಗಿ ಸೀರೆ ಒಳಗಡೆ ಮಲಗಿಸ್ಬಿಟ್ರೆ ಬೆಟರು. ಯಾಕೆಂದರೆ ತುಂಬ ಜನ ಮಕ್ಕಳಿಗೆ ಬಟ್ಟೆ ಇಕ್ಕೊತ ಇರ್ತಾರೆ. ಸೊ ಹಂಗೆ ಮಾಡಬಾರ್ದು, ಡೈರೆಕ್ಟ್ ಮಲಗಿಸ್ಬಿಟ್ರೆ ಆ ಮಕ್ಕಳು ಎದ್ದಾದ್ಮೇಲೆ ಬೇಕಾದರೆ ರೆಡಿ ಮಾಡಿಕೊಂಡ್ರೆ ಬೆಟರು. ಇದೆಲ್ಲದರ ಜೊತೆಗೆ 2 ಅವರ್ಸ್ಗೆ ಒಂದು ಸರಿ ಚೆನ್ನಾಗಿ ಬ್ರೆಸ್ಟ್ ಫೀಡ್ ಮಾಡಬೇಕು, ಇದು ತುಂಬ ಇಂಪಾರ್ಟೆಂಟು.
ಸೊ ಗೈಸ್, ಇಷ್ಟನ್ನ ನಾವು ತಗೊಳ್ಳೋದ್ರಿಂದ ಮಕ್ಕಳುಗಳು ಹೆಲ್ದಿಯಾಗಿ ಮತ್ತು ಗುಂಡು ಗುಂಡಕ್ಕೆ ಚೆನ್ನಾಗಿ ಬೆಳೀತವೆ. ಮತ್ತು ಈ ರೀತಿ ಫುಡ್ನ ನಾವು ಫಾಲೋ ಮಾಡೋದ್ರಿಂದ ಪಾಪುಗಳು ಮಂತ್ಲಿಗೆ 1 kgಯಿಂದ 1.5 kgಯಷ್ಟು ದಪ್ಪ ಆಗ್ತವೆ. ಸೊ ನಮ್ಮ ಪಾಪುನು ಕೂಡ ಇವಾಗ 1 kg ಜಾಸ್ತಿ ಆಗಿದ್ದಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.